ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ S sಸರ್G5 youtube ಚಾನಲ್ಗೆ ಸ್ವಾಗತ. ಇವತ್ತು ನಾವು ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕಿನ ಎನ್ ದೇವರಹಳ್ಳಿ ಬಂದಿದ್ದೀವಿ. ಇಲ್ಲಿ ರೇಷ್ಮೆ ಕೃಷಿ ಜೊತೆಗೆ ಹೈನುಗಾರಿಕೆ ಮಾಡ್ತಾರೆ. ಮತ್ತು ಅವರು ತುಂಬ ಪ್ರಗತಿಪರ ಕೃಷಿಕರು, ಇನ್ನೊಬ್ಬರು ಮಾದರಿ ಕೂಡ ಅವರು. ಪ್ರತಿ ಸಾರಿ ಅವರು ಏನಂತಾರಲ್ಲ, ಪ್ರಶಸ್ತಿಗಳನ್ನ ಕೂಡ ಪಡಿತಾರೆ, ವರ್ಷ ವರ್ಷ ಪ್ರಶಸ್ತಿಗಳನ್ನ ಕೂಡ ಪಡಿತಾರೆ. ಬನ್ನಿ ವೀಕ್ಷಕರೇ, ಅವರು ನಿಮ್ಗೆ ಪರಿಚಯ ಮಾಡಿಸ್ಕೊಡ್ತಾ ಇದ್ದೀನಿ. ಅಣ್ಣ ನಮಸ್ಕಾರ ಅಣ್ಣ. ಹಾಂ, ತಮ್ಮ ಹೆಸರಣ್ಣ?
ತಿಪ್ಪೇಸ್ವಾಮಿ.
ತಿಪ್ಪೇಸ್ವಾಮಿ. ಊರಣ್ಣ?
N Devarahalli.
N Devarahalli.
ಹ್ಞೂ
Okay, Challakere taluk, Chitradurga ಜಿಲ್ಲೆ.
taluk, Chitradurga ಡಿಸ್ಟಿಕ್. ಹ್ಞೂ
ಓಕೆ ಅಣ್ಣ. ಈ ರೇಷ್ಮೆ ಕೃಷಿ ಎಷ್ಟು ವರ್ಷ ಮಾಡ್ಕೊಂಡು ಬರ್ತಾ ಇದ್ದೀರಣ್ಣ ನೀವು?
ಈಗಾಗಲೇ ಏಳು ವರ್ಷ ಲಾಸಿ ಮಾಡ್ತಾಯಿದ್ವಿ.
ಎಷ್ಟಣ್ಣ?
ಏಳು ವರ್ಷ ಲಾಸಿ.
ಏಳು ವರ್ಷದಿಂದ ಮಾಡ್ಕೊಂಡು ಬರ್ತಾಯಿದ್ದೀರಾ?
ಹ್ಞೂ
ಹಾಂ, ಪರವಾಗಿಲ್ಲ ಅಣ್ಣ. ಈಗ ಇದು ಏನಂದ್ರಣ್ಣ, ನೀವು ಏಳು ವರ್ಷದಿಂದ ಮುಂಚೆ ಮಾಡಬೇಕಾದ್ರೆ
ಮುಂಚೆ ಹಾಕಿದ್ವಿ ಸರ್, ನೀರಲ್ಲಿ ತೆಗ್ದಿದ್ವಿ ನಾವು ಅಲ್ಲೇ ಮುಂದೆ ಪುಟ್ಟಿಯಲ್ಲಿ ಮಾಡ್ತಿದ್ವಿ ಅವಾಗ.
ಮುಂಚೆ ಹಾಕಿಬಿಟ್ಟು ತೆಗೆದುಬಿಟ್ಟಿದ್ರಿ. ಓ, ಪುಟ್ಟಿಲಿ ಸಾಕ್ತಾಯಿದ್ರಿ.
ಹ್ಞೂ
ಅಂದರೆ ಟೋಟಲ್ ಎಷ್ಟು ವರ್ಷ? ಏಳು ವರ್ಷದ ಮುಂಚೆ
ಅಲ್ಲೇ ಒಂದು ಇಪ್ಪತ್ತೈದು ವರ್ಷ ಹಿಂದೆ.
ಇಪ್ಪತ್ತೈದು ವರ್ಷದಿಂದ ಮಾಡ್ಕೊಂಡು ಬರ್ತಾಯಿದ್ರಿ.
ಹ್ಞೂ ಒಂದು ಐದಾರು ವರ್ಷ ಗ್ಯಾಪ್ ಮಾಡಿದ್ದೆ.
ಒಂದು ನಡ್ಬರ್ಕ್ ಒಂದು ಎರಡು ವರ್ಷ ಗ್ಯಾಪ್ ಮಾಡಿದ್ರಣ್ಣ? ಒಂದು ಐದಾರು ವರ್ಷ ಗ್ಯಾಪ್ ಮಾಡಿದ್ರಿ.
ಹ್ಞೂ ಹಾಂ ಕಂಟಿನ್ಯೂ.
ಆಮೇಲೆ ಮತ್ತೆ ಈಗ ಏಳು ವರ್ಷ ಆಯಿತು, ಕಂಟಿನ್ಯೂಸ್ ರನ್ನಿಂಗ್ ಮಾಡ್ಕೊಂಡು ಬರಕೊಂತೀರಿ. ಹಾಂ ಹಾಂ ಹಾಂ, ಸರಿ ಸರಿ ಅಣ್ಣ. ಈ ಮೊದಲು ಈಗ ಸಸಿ ತಂದಿದ್ದೀರಣ್ಣ?
ಹಾಂ, ಸಸಿ ನಾಟಿ ಮಾಡಿದ್ವಿ ಸರ್, ನರ್ಸರಿ.
ಸಸಿನ ನೀವೇ ಖರೀದಿ ಮಾಡಿದ್ರೆ, ಕಡ್ಡಿ ನಾಟಿ ಮಾಡಿದ್ರೆ?
ಹಾಂ, ನರ್ಸರಿ ಇಲ್ಲ, ತಂದಿದ್ವಿ.
ಎಲ್ಲೇನಾ?
ಇಲ್ಲಿ ಬಂಡೆ ತಿಮ್ಲಾಪುರ ಅಂತೇಳಿ.
ಬಂಡೆ ತಿಮ್ಲಾಪುರ ಹತ್ರ. ಓಕೆ, ಇದು ಯಾವ ತಳಿ ಅಣ್ಣ ಇದು?
ಇದು ಇವು ಅಂತೇಳಿ ಸರ್.
ವಿಮನ್ನ?
ಹ್ಞೂ
ಹಾಂ, ಪರವಾಗಿಲ್ಲಣ್ಣ, ಚೆನ್ನಾಗಿದೆ. ಎಲೆ ಅಗಲವಾಗಿ ತುಂಬ ಚೆನ್ನಾಗಿದೆ. ಮೊದಲ ಸಾಲಿಂದ ಸಾಲಿಗೆ ಎಷ್ಟು ಅಡಿ ನಾಟಿ ಮಾಡಿದ್ರಣ್ಣ ಇದು?
ಮೊದಲು ಇದು ಹಾಕಿದ್ದು ನಾಲ್ಕು ಅಡಿ ನಾಲ್ಕು ಅಡಿ ಸರ್. ಮೊದಲು ಹಾಕಿದ್ದೆಲ್ಲ ಹತ್ತಿರ ಎರಡೂವರೆ ಮೂರು ಅಡಿ ಮಾಡಿದ್ವಿ ಫಸ್ಟ್ ಹಿಂದೆ ಮಾಡ್ಬೇಕಾದ್ರೆ.
ಹಿಂದೆ ಮಾಡೋಕಾದ್ರೆ.
ಹ್ಞೂ
ಹಾಂ, ಅದನ್ನು ತೆಗೆದ್ರಣ್ಣ?
ಅದೆಲ್ಲ ಇದಕ್ಕೆ ಹಾಕಿದ್ವಿ, ತೆಗ್ದು ಸರ್. ನೀರಿಲ್ಲದೆ ಭಾಳ ದಿನ ಒಣಗೋಗಿತ್ತ, ತೆಗೆದು ಹಾಕಿ ನೀರು ಹಾಕ್ತಲ್ಲ ಏಳು ವರ್ಷದ ಹಿಂದೆ ಮಾಡಿದ್ವಿ ಇಲ್ಲಿ.
ಹಾಂ ಹಾಂ ಹಾಂ, ಹ್ಞೂ ಹ್ಞೂ ಹ್ಞೂ, ಇದು ಮಾಡಿದ್ರಿ.
ಹ್ಞೂ
ಈಗ ಸಾಲಿಂದ ಸಾಲಿಗೆ ಎಷ್ಟಿದೆ ಅಣ್ಣ ನಂತರ?
ಇದು ಎಂಟಡಿ ಎಂಟಡಿ ಐತೆ.
ಎಂಟಕ್ಕೆ ಎಂಟಿದೆ.
ಹಾಂ, ಹಾಗೆ ಹಿಂಗೆ ಹಿಂಗೆ ನಾಲ್ಕಿದೆ.
ಅಗಿಯಿಂದ ಅಗಿಗೆ ನಾಲ್ಕಿದೆ.
ಹ್ಞೂ
ಹಾಂ, ಸರಿ ಅಣ್ಣ. ಇದು ಈ ರೇಷ್ಮೆ ಹಚ್ದಾಗ ಯಾವ ಯಾವ ರೋಗಗಳು ಬಂದ್ವು ಅಣ್ಣ ಇದಕ್ಕೆ? ಯಾಕಂದರೆ
ರೋಗ ಏನು ಬರಲ್ಲ ಸರ್ ಜಾಸ್ತಿ, ಸ್ವಲ್ಪ ಇಪ್ಪೆ ರೋಗ ಬರ್ತತೆ, ಮುದುರು ಚಳಿಗಾಲದಲ್ಲಿ ಸ್ವಲ್ಪ ಅಷ್ಟೇ ಕಷ್ಟ, ಈಗೇನು ಬರಲ್ಲ,
ಹ್ಞೂ ಹ್ಞೂ ಹಾಂ ಹಾಂ, ಹೌದಲ್ಲ. ಹ್ಞೂ ಹ್ಞೂ ಹ್ಞೂ, ಈಗ ಇವಾಗಂತೂ ಏನೂ ಬರಲ್ಲ.
ಏನು ಬರಲ್ಲ, ಈಗೇನು ಬರಲ್ಲ. ಚಳಿಗಾಲದಾಗ ಸ್ವಲ್ಪ ಮುದುರು ಹಂಗೆ ಬರ್ತೈತೆ, ಅಷ್ಟು ಬಿಟ್ಟರೆ ಏನಿಲ್ಲ.
ಹಾಂ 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 ಹಾಂ, ಏನಿಲ್ಲಲ್ಲ.
ಹ್ಞೂ
ಸರಿ ಸರಿ ಅಣ್ಣ. ಈ ಮತ್ತೆ ಏನಂತಂತಾರಲ್ಲ, ಇದು ವಿವನ್ ಬೆಳೆದ್ರಿ, ಈಗ ಬೆಳೆದಾದ್ಮೇಲೆ ಗೌರ್ಮೆಂಟಿಂದ ಏನರ ಸಹಾಯಧನ ಸಿಗ್ತಾನಣ್ಣ?
ಹಾಂ ಸರ್, ಏನಿಲ್ಲ ಸರ್, ಅದೇನು ಕೊಡ್ತಿಲ್ಲ, ಏನಿಲ್ಲ.
ಅಗಿ ಹಚ್ಚೋಕ್ಕೇನು ಸಿಗಲಿಲ್ಲ?
ಏನು ಅಷ್ಟೇ ಡ್ರಿಪ್ಪಿಗೆ ಅವು ಸಸಿ ಹಾಕಿದ್ರೆ ಕೊಟ್ಟಿದ್ದರು ಎಲ್ಲ ಫಸ್ಟಿಗೇನೆ ಡ್ರಿಪ್ಪಿಗೆ ಮನೆಗೆ ಎಲ್ಲನ ಲೋನ್ ಅದೆಲ್ಲನ ಎಲ್ಲರೂ ಕೊಟ್ಟಿದ್ರು.
ಎಲ್ಲ ನಿಮ್ಮ ಡ್ರಿಪ್ಪಿಗೆ ಕೊಟ್ಟಿದ್ದರು. ಹ್ಞೂ ಹಾಂ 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 ಹಾಂ, ಎಲ್ಲ ಕೊಟ್ಟಿದ್ರಲ್ಲ, ಪರವಾಗಿಲ್ಲಣ್ಣ.
ಹ್ಞೂ
ಮತ್ತು ಈಗ ನಾ ಈಗ ಇದು ಬೆಳೆದಾದ್ಮೇಲೆ ಒಂದು ವರ್ಷಕ್ಕೆ ಎಷ್ಟು ಬ್ಯಾಚ್ ಮಾಡ್ತೀರಿ ನೀವು?
ನಾವು ವರ್ಷಕ್ಕೆ ಹನ್ನೊಂದು ಬ್ಯಾಚ್ ಹೋಗ್ತದೆ ಸರ್, ಹನ್ನೊಂದು ಬ್ಯಾಚ್ ವರ್ಷಕ್ಕೆ.
ಹನ್ನೊಂದು ಬ್ಯಾಚು. ಒಂದು ಒಂದು ಬ್ಯಾಚಿಗೆ ಎಷ್ಟು ಖರ್ಚಾಗುತ್ತೆ ಅಣ್ಣ?
ಒಂದು ಬ್ಯಾ ಒಂದು ಬ್ಯಾಚಿಗೆ ಒಂದು ಇಪ್ಪತ್ತೈದು ಸಾವಿರ ಸರ್.
ಇಪ್ಪತ್ತೈದು ಸಾವಿರ ಖರ್ಚು.
ಹ್ಞೂ ಆದಾಯ ಎಂಬತ್ತರಿಂದ ತೊಂಬತ್ತು ಸಾವಿರ ಸಿಗ್ತದೆ.
ಆದಾಯ ಅಣ್ಣ? ಎಂಬತ್ತರಿಂದ ತೊಂಬತ್ತು ಸಾವಿರ.
ಹ್ಞೂ
ಹ್ಞೂ, ವರ್ಷಕ್ಕೆ ಇಲ್ಲಾಂದ್ರೆ ಒಂದು ಹತ್ತರಿಂದ ಹನ್ನೆರಡು ಬ್ಯಾಚ್ ಮಾಡ್ತೀರಿ.
ಹಾಂ ಹ್ಞೂ
ಹಾಂ, ಓಕೆ ಅಣ್ಣ. ಟೋಟಲಿ ಎಷ್ಟಾಗತ್ತೆ ಅಣ್ಣ ಒಂದು ವರ್ಷದ ಆದಾಯ ಇದ್ರದ್ದು ಎಷ್ಟಾಗುತ್ತೆ?
ಒಂದು ಹದಿನಾಲ್ಕರಿಂದ ಹದಿನೈದು ಲಕ್ಷ ಆಗ್ತದೆ
ಹದಿನಾಲ್ಕರಿಂದ ಹದಿನೈದು ಲಕ್ಷ ಆರಾಮಾಗುತ್ತೆ.
ಆರಾಮ.
ಹಾಂ, ಪರವಾಗಿಲ್ಲ ಅಣ್ಣ. ಮತ್ತೆ ನಾ ಈಗ ಏನಂತಾರಲ್ಲ, ಯುವ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಈ ರೇಷ್ಮೆ ಕೃಷಿ ಬಗ್ಗೆ ಯುವ ರೈತರಿಗೆ?
ಹ್ಞೂ ನಾವು ಒಳ್ಳೆ ಇದು ಹೇಳ್ತೀವಿ ಸರ್, ಒಳ್ಳೆ ಬೆಳೆ ಇರ್ತತೆ ಮಾಡಿರಿ, ಖರ್ಚು ಕಮ್ಮಿ, ನೆರಳಾಳು ಕೆಲಸ, ಆರಾಮ ನೆಮ್ಮದಿಯಾಗಿರ್ಬೋದು ಅಂತ ಹೇಳ್ತೀವಿ.
ಹ್ಞೂ ಹ್ಞೂ ಹಾಂ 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 ಹೌದಲ್ಲ ಹೌದಲ್ಲ,
ಆದರೂ ಮಾಡ್ತಿಲ್ಲ ರೈತರು.
ಆದರೂ ಮಾಡ್ತಿಲ್ಲ.
ಹಾಂ
ಹಾಂ, ಈಗ ನೀವು ಮತ್ತೆ ಬ ಆಳುಗಳು ತೊಗೊಂಡಿರ್ತೀರಿ ಇದನ್ನು ಮಾಡಬೇಕಾದ್ರೆ?
ಹಾಂ ಅಷ್ಟೇ ಸರ್, ಇಬ್ಬರು ಅಷ್ಟೇ ನಮ್ಮ ಹತ್ರ.
ಹಾಂ, ತೊಗೊಂಡಿರ್ತೀರಿ.
ಹ್ಞೂ ಇವಾಗ ಒಂದು ಆರು ಜನ ಆರ್ಸಕ್ಕೆ ಗೂಡು ಆರ್ಸಕ್ಕೆ ಕೂಲಿಯರು ಬರ್ತಾರೆ.
ಹಾಂ, ಗೂಡು ಆರ್ಸಕ್ಕೆ ತೊಗೊಂತೀರಿ.
ಹ್ಞೂ
ಹಾಂ, ರೇಷ್ಮೆ ಕಟಾವು ಗಿಟಾವು ಮಾಡೋಕ್ಕೆ ಆಳುಗಳು ತೊಗೊಂಡಿರ್ತೀರಿ ಅವಾಗ ಕೂಡ.
ಹ್ಞೂ ಹಾಂ ಆಳುಗಳು ತಂದು. ಹ್ಞೂ
ಹಾಂ, ಸರಿ ಅಲ್ಲ ಅಣ್ಣ, ಪರವಾಗಿಲ್ಲ. ಟೋಟಲ್ ನಾಲ್ಕು ಎಕರೆ ಇದೆ ಅಲ್ಲ?
ಹಾಂ ನಾಲ್ಕು ಎಕರೆ ಇದೆ
ಹ್ಞೂ, ಸರಿ ಸರಿ ಅಣ್ಣ. ಅಣ್ಣ, ಈಗ ಬೇರೆ ಕೃಷಿಗೂ ಮತ್ತು ರೇಷ್ಮೆ ಕೃಷಿಗೂ ಏನು ಭಿನ್ನವಿದೆ ಅಣ್ಣ?
ಸರ್. ಇದು ಬೇರೆ ಕೃಷಿಗೆ ಅಂತಂದರೆ ಬಿಸಿಲಲ್ಲಿ ಮಾಡಬೇಕು, ರೇಷ್ಮೆದಂದರೆ ಸಾಯಂಕಾಲ ಬೆಳಿಗ್ಗೆ ಹೊತ್ತಿನಾಗ ಅಷ್ಟೇ ನೆರಳಲ್ಲಿ ಕೆಲಸ.
ಹ್ಞೂ ಹಾಂ ಹಾಂ ನೆರಳಲ್ಲಿ ಕೆಲಸ.
ಹಾಂ ಈ ಬೇರೆ ಕೆಲಸಗಳೆಲ್ಲ ಬಿಸಿಲಲ್ಲಿ ಆಗಲೆಲ್ಲ ಮಾಡಬೇಕು ಕೆಲಸ.
ಹಾಂ ಹಾಂ, ಓಕೆ.
ಹ್ಞೂ ಹಾಂ ಎ ಸಿ ರೂಮ್ನಾಗ ಇದ್ದಂಗೆ ಆರಾಮಾಗಿ ಸುಮ್ಮನೆ ಒಂಥರ ಅಪ್ಸೆಲ್ಸ್ ಇರುವ ಹಾಗೆ ಹೆಂಗೆ ಕೂತಿರ್ತಾರೆ ಹಂಗೆ.
ಇದಾದರೆ ಒಂಥರ ಎ ಸಿ ರೂಮ್ನಾಗ ಇದ್ದಂಗೆ ಇದೆ ಅಣ್ಣ. ಮತ್ತು ಈ ರೇಷ್ಮೆ ಕೃಷಿ ಜೊತೆ ಬೇರೆ ಬೇರೆ ಕೃಷಿನೂ ಮಾಡ್ತೀರಾ ಅಣ್ಣ?
ಹ್ಞೂ ಬೇರೆ ಕೃಷಿ ಮೆಕ್ಕೆಜೋಳ, ನೀರುಳ್ಳಿ, ಟೊಮೆಟೊ ಅವನ್ನ ಬೆಳಿತೀವಿ ಸರ್.
ಯಾವ ಮಾಡ್ತೀರಿ? ಹಾಂ, ಅವನು ಬೆಳಿತೀರಾ? ಈಗ ನಾ ಈಗ ಇಲ್ಲಿ ರೇಷ್ಮೆ ಇದೆ, ಇಲ್ಲಿ ಬಾಜುನೇ ಇದಿದೆ ಏನಂತಾರಲ್ಲ ಮೆಕ್ಕೆಜೋಳ.
ಹಾಂ ಮೆಕ್ಕೆಜೋಳ ಮೆಕ್ಕೆಜೋಳ
ಇದಕ್ಕೆ ಔಷಧಿ ಹೊಡಿಬೇಕಾದ್ರೆ ಏನಾರ ತೊಂದರೆ ಏನಾರ ಆಗುತ್ತಾ ಅಣ್ಣ?
ಸದ್ಯ ತೊಂದರೆ ಅದಕ್ಕೆ ಸರ್ ಹಿಂಗೆ ಜೋಳ ಹಾಕ್ಕೊಂಡಿದ್ವಿ, ಸ್ವಲ್ಪ ಇದ್ದಾಗ ನೋಡಿ ಕಂಟ್ರೋಲ್ ಮಾಡ್ಕೊಂತೀವಿ, ಹುಳ ಬಂದಾಗ ಅದು ಇಲ್ಲ
ಹಾಂ ಹಾಂ ಹಾಂ. ಓ, ಈ ಥರ ಜೋಳ ಹಾಕೋದ್ರಿಂದ ಇದು ರೋಡ್ ತಡೆಗಟ್ಟುತ್ತೆ.
ಹಾಂ ಅಲ್ಲಿ ತಡೆಗಟ್ಟುತ್ತೆ.
ಹಾಂ, ಸರಿ ಸರಿ. ಅದು ಆ ಕಡೆ ಮೆಕ್ಕೆಜೋಳ ಇದೆ.
ಹಾಂ ಹಾಂ ಈಗೇನು ಅದಕ್ಕೇನು ಔಷಧಿ ಏನು ಹೊಡೆಯಲ್ಲ ಸರ್, ಸಣ್ಣದಿದ್ದಾಗ ಸ್ವಲ್ಪ ಬೇಕಷ್ಟೇ ಅದಕ್ಕೆ ಮೆಕ್ಕೆಜೋಳಕ್ಕೇನು.
ಹಾಂ ಹಾಂ, ಹೌದಲ್ಲ.
ಹ್ಞೂ
ಹಾಂ, ಅಲ್ಲ ಕೆಲವೊಮ್ಮೆ ಏನಾರ ಇಫೆಕ್ಟ್ ಆಗಿದೆ ಅಣ್ಣ?
ಎಂದೂ ಎಫೆಕ್ಟ್ ಆಗಿಲ್ಲ, ಒಂದೇ ಬೆಳೆ ಮಾತ್ರ ಲಾಸ್ ಆಗಿದ್ದು, ಒಂದೇ ಬೆಳೆ ಏಳು ವರ್ಷ ಎಂದೆಂದು ಫೇಲ್ ಇಲ್ಲ.
ಒಂದೇ ಬೆಳೆ ಲಾಸ್ ಆಗಿಲ್ಲ, ಮತ್ತೆ ಯಾವಾಗೂ ಬೆಳೆ ಲಾಸ್ ಆಗಿಲ್ಲ. ಹಾಂ, ಮತ್ತು ರೇಷ್ಮೆ ಕೃಷಿ ಜೊತೆ ಮತ್ತು ಹೈನುಗಾರಿಕೆ ಅದೇ ಇದೆ ಅಣ್ಣ?
ಹ್ಞೂ ಸರ್.
ಹೈನುಗಾರಿಕೆ ಇದೆ, ಹೈನುಗಾರಿಕೆ ಮತ್ತು ಕುರಿ ಸಾಕಾಣಿಕೆ ಅವೆಲ್ಲ ಮಾಡಿದೆ.
ಹ್ಞೂ ಹಾಂ ಕುರಿ ದನ ಎಲ್ಲ ಇದೆ.
ಹಾಂ, ಅವನು ಮಾಡ್ಕೊಂದಿರಿ.
ಹಾಂ ಅವನ್ನ ಮಾಡ್ಕೊಂಡು.
ಹ್ಞೂ, ಪರವಾಗಿಲ್ಲ ಅಣ್ಣ, ತುಂಬ ಚೆನ್ನಾಗಿದೆ ಮೇಡಮ್. ಓಕೆ ಅಣ್ಣ, ಒಳ್ಳೆ ಮಾಹಿತಿ ಕೊಟ್ಟಿದ್ರಿ, ನಮ್ಗೆ ಹೃತ್ಪೂರ್ವಕ ಧನ್ಯವಾದಗಳು ರೀ.
ಹ್ಞೂ.